ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ನವೆಂಬರ್ ಏಳು, ಶುಕ್ರವಾರ ಆಗುತ್ತೆ. ಬಿಜಿಗೆ ಇದೆ ಮಧ್ಯಾಹ್ನ ಎರಡು ಗಂಟೆ ಹದಿನೇಳು ನಿಮಿಷದವರೆಗೂ, ಆನಂತರ ತರಿಗೆ ಆರಂಭ ಆಗುತ್ತೆ. ಕೃತಿಕಾ ನಕ್ಷತ್ರ ಬೆಳಗ್ಗೆ ಆರು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಇದೆ. ಉಪರಿ ರೋಹಿಣಿ ನಕ್ಷತ್ರ ಬರುತ್ತೆ. ಅದರ ಮಾರನೇ ದಿವಸ ಬೆಳಗಿನ ಜಾವ ಐದು ಗಂಟೆ ಹತ್ತು ನಿಮಿಷದವರೆಗೂ ಇರುತ್ತೆ. ಆನಂತರ ಮೃಗಶಿರ ಆರಂಭ ಆಗುತ್ತೆ. ಇಲ್ಲಿ ಪರಿಗ ಯೋಗ ಇದೆ, ಗರಕರಣ ಇದೆ. ದಿವಸ ಒಳ್ಳೆಯದು, ತಿಥಿನೂ ಒಳ್ಳೆಯದು. ಆದರೆ ಉಪರಿ ನಕ್ಷತ್ರಗಳು ಬರುತ್ತೆ. ಯಾವ ನಕ್ಷತ್ರ, ತಿಥಿ ಇವೆಲ್ಲ ಉಪರಿ ಬಂದಾಗ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬಾರ್ದು ಅಂತ ಈ ಧರ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ಹೊಸದಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡದೇ ಇರೋದು ತುಂಬ ಒಳ್ಳೆಯದು. ಇನ್ನು ಈಗಾಗಲೇ ಆರಂಭ ಮಾಡಿರುವ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗಿ ಯಾವುದೇ ರೀತಿ ತೊಂದರೆ ಆಗಲ್ಲ. ನಿಮ್ಮ ನಿರೀಕ್ಷೆಗೂ ಮೀರಿದ ಯಶಸ್ಸು ಖಂಡಿತವಾಗಲೂ ಸಿಗುತ್ತೆ. ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಆರಂಭ ಆಗಿ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಯಾವುದೇ ಕೆಲಸವನ್ನು ಯಾರೂ ಆರಂಭ ಮಾಡಲ್ಲ. ಆದರೆ ಪೂಜೆ ಪುನಸ್ಕಾರಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಇಲ್ಲ. ಇನ್ನು ಯಮಗಂಡ ಕಾಲ ಮಧ್ಯಾಹ್ನ ಮೂರು ಗಂಟೆ ಒಂದು ನಿಮಿಷಕ್ಕೆ ಆರಂಭ ಆಗುತ್ತೆ, ನಾಲ್ಕು ಇಪ್ಪತ್ತೆಂಟಕ್ಕೆ ಮುಗಿಯುತ್ತೆ. ಪ್ರತಿದಿನ ಹೇಳ್ತಾ ಇರ್ತೇನೆ, ಈ ಅವಧಿಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು, ಹೊಸ ವಾಹನವನ್ನು ಕೊಡಬಾರ್ದು, ಹೊಸದಾಗಿ ಈ ಔಷಧಿಯನ್ನು ಸೇವಿಸೋದಕ್ಕೆ ಆರಂಭ ಮಾಡಬಾರ್ದು. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಬೇರೆಯವರಿಗೆ ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ದೇವರು ನಮಗೆ ಯಾವುದೋ ಒಂದು ರೂಪದಲ್ಲಿ ಖಂಡಿತ ಸಹಾಯ ಮಾಡ್ತಾನೆ. ಇದೇ ಒಂದು ನಿಜಾಂಶ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರು ಇವತ್ತು ತಮ್ಮೆಲ್ಲ ತಪ್ಪುಗಳನ್ನು ತಿದ್ಕೋತಾರೆ, ಸ್ವತಃ ಒಳ್ಳೆಯ ನಿರ್ಣಯಗಳನ್ನು ತಗೋತಾರೆ. ಹಾಗೆಯೇ ಹೆಚ್ಚಿನ ಮುತುವರ್ಜಿಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇಲ್ಲಿ ಮುಖ್ಯ ಮುಖ್ಯವಾಗಿ ಏನಪ್ಪ ಅಂದರೆ ಈ ದೈಹಿಕ ಶ್ರಮ ಸ್ವಲ್ಪ ಹೆಚ್ಚುತ್ತೆ. ಇದರಿಂದ ಇಲ್ಲಿ ಇವರು ಹೆಚ್ಚಿನ ಒಂದು ಆಸೆಯಿಂದ ಮತ್ತು ಆಕ ಒಂದು ನಿರೀಕ್ಷೆಯಿಂದ ಕೆಲಸ ಕಾರ್ಯಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿದರೂ ಕೂಡ ಅದರಿಂದ ದೊರೆಯೋ ಒಂದು ಫಲಗಳೇನಪ್ಪ ಆಗುತ್ತೆ ಅಂದರೆ ತುಂಬ ನಿಧಾನಗತಿಯಲ್ಲಿ ದೊರೆಯುತ್ತೆ. ಅಂದರೆ ತೊಂದರೆ ಆಗುತ್ತೆ ಅಂತೇನಲ್ಲ. ಏನಪ್ಪ ಅಂದರೆ ಬಹು ಮುಖ್ಯವಾದಂತಹ ವಿಚಾರ, ನೀವು ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತೀರಿ, ಆರಂಭದಲ್ಲಿ ಸ್ವಲ್ಪ ಕ್ಲಿಷ್ಟಕರ ಪರಿಸ್ಥಿತಿಯನ್ನು ಎದುರಿಸ್ತೀರಿ. ಆ ನಂತರ ಏನಪ್ಪ ಆಗುತ್ತೆ ಅಂದರೆ, ಉದಾಹರಣೆಗೆ ಹೇಗೆ ಹೇಳ್ಬೇಕು ಅಂದರೆ, ಬೆಟ್ಟ ಹತ್ತುವಾಗ ಕಷ್ಟ ಆಗುತ್ತೆ, ಅದೇ ಇಳಿಯುವಾಗ ಕಷ್ಟ ಆಗಲ್ಲ. ಇಲ್ಲಿ ಬೆಟ್ಟ ಹತ್ತುವಾಗ ಎಷ್ಟು ಎಚ್ಚರಿಕೆ ತಗೋತೀವೋ ಅದಕ್ಕಿಂತಲೂ ಹೆಚ್ಚಾಗಿ ಇಳಿಯುವಾಗ ತಗೋಬೇಕು. ಇಲ್ಲಾಗೋದು ಅಷ್ಟೇ. ಯಾವಾಗ ಸರಾಗವಾಗಿ ಕೆಲಸ ಕಾರ್ಯಗಳ ನಡೀತಾ ಹೋಗುತ್ತೋ ಆವಾಗ ಎಚ್ಚರಿಕೆಯ ಅಂಶಗಳನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಆಗ ಮಾತ್ರ ನೀವು ಎದುರಾಗುವ ಒಂದು ಕಷ್ಟ ಕಾರ್ಪಣ್ಯಗಳಿಂದ ಪಾರಾಗೋದಕ್ಕೆ ಸಾಧ್ಯ. ಇದು ಕೇವಲ ನಿಮ್ಮ ಉದ್ಯೋಗದ ವಿಚಾರ ಅಲ್ಲ, ನಿಮ್ಮ ಕುಟುಂಬದ ವಿಚಾರ ಸಹ ಇದೇ ರೀತಿ ಆಗಿರುತ್ತೆ. ಆದ್ದರಿಂದ ತೆಗೆದುಕೊಳ್ಳೋ ತೀರ್ಮಾನಗಳನ್ನು ಸರಿಯಾಗಿ ತಗೋತೀರಿ. ಹಾಗೆಯೇ ನಿಮ್ಮ ಕಾರ್ಯ ವಿಧಾನ ಸಹ ಸರಿಗಿರುತ್ತೆ. ಆತುರದಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಪ್ರಯತ್ನ ಪಡಬೇಡಿ. ಇನ್ನು ನಿಮ್ಮ ನಿರೀಕ್ಷೆಯಂತೆ ಉತ್ತಮ ಆದಾಯ ಇರುತ್ತೆ, ಯಾವುದೇ ತೊಂದರೆ ಇಲ್ಲ. ಹಾಗೆ ಆರೋಗ್ಯದಲ್ಲಿ ಸಹ ಯಾವುದೇ ತೊಂದರೆಗಳಿದ್ದರೂ ಕೂಡ ಅದಕ್ಕೆ ಸುಲಭವಾದ ಪರಿಹಾರವನ್ನು ನೀವೇ ಕಂಡುಕೋತೀರಿ. ವೃಷಭ ರಾಶಿಯವರಿಗೆ ಇವತ್ತು ಕೆಲಸವನ್ನು ಮಾಡಿ ಮಾಡಿ ಸ್ವಲ್ಪ ಮನಸ್ಸಿಗೆ ಬೇಸರ ಆಗಿರುತ್ತೆ. ಹಾಗೆಯೇ ಸ್ವಲ್ಪ ವಿಶ್ರಾಂತಿ ಸಹ ಬೇಕು ಅಂತ ಅನಿಸಿರುತ್ತೆ. ಈ ಕಾರಣದಿಂದ ಏನಪ್ಪ ಮಾಡ್ತಾರೆ, ಕುಟುಂಬದ ಜವಾಬ್ದಾರಿಗಳನ್ನು ತಮ್ಮ ಸೋದರರಿಗೆ ಅಥವಾ ಇತರ ಸದಸ್ಯರಿಗೆ ನೀಡ್ತಾರೆ. ಇಲ್ಲಿ ಕೇವಲ ಏನಪ್ಪ ಆಗುತ್ತೆ, ಕುಟುಂಬದ ಕೆಲಸ ಕಾರ್ಯಗಳಿಗೆ ಇವರ ಮಾರ್ಗದರ್ಶನದ ಅವಶ್ಯಕತೆ ಇರುತ್ತೆ. ಇವರು ಸ್ವಯಂ ಕೆಲಸ ಮಾಡದೆ ಹೋದರೂ ಕೂಡ ಒಳ್ಳೆಯ ಒಂದು ಈ ಟೆಕ್ನಿಕ್ ಇರುತ್ತೆ. ಆ ತಂತ್ರಗಾರಿಕೆಯಿಂದ ಆತ್ಮೀಯರಿಗೆ ಅಥವಾ ಕುಟುಂಬದ ಸದಸ್ಯರಿಗೆ ಸಹಾಯವನ್ನು ಮಾಡ್ತಾರೆ. ಒಟ್ಟಾರೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಕುಟುಂಬದ ಜವಾಬ್ದಾರಿಗಳು ಯಶಸ್ಸನ್ನು ಕಾಣುತ್ತೆ ಇವರ ಸಹಾಯದಿಂದ. ಇನ್ನು ಉದ್ಯೋಗದಲ್ಲಿ ಏನಪ್ಪ ಆಗುತ್ತೆ, ಅಲ್ಲೂ ಅಷ್ಟೇ ಇದೇ ಒಂದು ಐಡಿಯಾ ಮಾಡ್ತಾರೆ. ಸಾಧ್ಯವಾದಷ್ಟು ಒತ್ತಡದಿಂದ ಮಾಡುವಂತಹ ಕೆಲಸ ಬೇಡ, ಹೇಗೆಂದರೆ ಮಾನಸಿಕ ಒತ್ತಡ ಅದರಿಂದ ಸ್ವಲ್ಪ ದೂರ ಇರೋದಕ್ಕೆ ಇಷ್ಟಪಡ್ತಾರೆ. ಹಾಗೆಯೇ ಯಾರ ಪ್ರಭಾವಕ್ಕೂ ಮಣಿಬಾರ್ದು ಅಂತ ಇರ್ತಾರೆ. ಅಂದರೆ ಅಧಿಕಾರಗಳ ವಿಚಾರ ಅಲ್ಲ, ತಮ್ಮ ಸಹೋದ್ಯೋಗಿಗಳ ವಿಚಾರ. ಸಹೋದ್ಯೋಗಿಗಳ ಪ್ರಭಾವಕ್ಕೆ ಮಣಿಬಾರ್ದು, ತನ್ನದೇ ಆದ ನಿರ್ದಿಷ್ಟವಾದಂತಹ ಕಾರ್ಯತಂತ್ರವನ್ನು ಅನುಸರಿಸಬೇಕು ಅಂತಿರ್ತಾರೆ. ಆದರೆ ಇಲ್ಲೇನಪ್ಪ ಆಗುತ್ತೆ, ಇವರ ಮನಸ್ಸನ್ನು ಅರಿತ ಸಹೋದ್ಯೋಗಿಗಳು ಸುಮ್ಮನೆ ಇರ್ತಾರೆ. ಆದರೆ ಹಿ ಇವರ ಹಿರಿಯ ಅಧಿಕಾರಿಗಳು ಒಂದು ರೀತಿ ಇವ್ರನ್ನ ತಮ್ಮ ಒಂದು ಪ್ರಭಾವಕ್ಕೆ ಮಣಿಲೇಬೇಕು ಅಂತಹ ಸಂದರ್ಭವನ್ನು ಸೃಷ್ಟಿ ಮಾಡ್ತಾರೆ. ಆದ್ದರಿಂದ ಆರಂಭದಲ್ಲಿ ಸ್ವಲ್ಪ ಈ ಕಷ್ಟವಿಲ್ಲದ ಕೆಲಸ ಕಾರ್ಯಗಳು ಇವರ ಪಾಲಾದರೂ ಕೂಡ ಆ ನಂತರ ಇವರ ಮಾನಸಿಕ ಒತ್ತಡನೂ ಹೆಚ್ಚಾಗುತ್ತೆ, ದೈಹಿಕ ಶ್ರಮನೂ ಹೆಚ್ಚಾಗುತ್ತೆ. ಒಟ್ಟಾರೆ ಇವತ್ತು ಸಹ ತುಂಬ ಕಷ್ಟಪಟ್ಟು ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಒಂದು ಸಂತೋಷದ ವಿಚಾರ ಏನಪ್ಪ ಅಂದರೆ ಇವರ ನಿರೀಕ್ಷೆಗೂ ಮೀರಿದ ಯಶಸ್ಸು ಸಿಗುತ್ತೆ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ನಿಮ್ಮದಾಗತ್ತೆ.
ಮಿಥುನ ರಾಶಿಯವರು ಇವತ್ತು ಉದ್ಯೋಗ ಕ್ಷೇತ್ರದಲ್ಲಿ ಇರೋರು, ಅಂದರೆ ನೌಕರಿಯಲ್ಲಿ ಇರೋರು. ಇವರು ಯಾವುದೇ ಒಂದು ಹೆಚ್ಚಿನ ನಿರೀಕ್ಷೆಯನ್ನು ಹೊಂದಿರೋದಿಲ್ಲ. ಕಾರಣ ಏನಪ್ಪ ಅಂದರೆ ಏನಾಗಬಹುದು ಅಂತ ಒಳ್ಳೆಯ ಊಹೆ ಇವರದಾಗಿರುತ್ತೆ. ಆದ್ದರಿಂದ ಇವರು ಉದ್ಯೋಗ ಕ್ಷೇತ್ರದಲ್ಲಿ ಬಂದದ್ದನ್ನು ಸ್ವೀಕರಿಸುವ ಒಂದು ಮನೋಭಾವನೆಯನ್ನು ಹೊಂದಿರ್ತಾರೆ. ಮುಖ್ಯವಾಗಿ ಇವರು ಶಾಂತಚಿತ್ತರಾಗಿರ್ತಾರೆ, ಸದಾ ಲವಲವಿಕೆಯಿಂದ ಸಂತೋಷದಿಂದ ಇರ್ತಾರೆ. ಕಾರಣ ಏನಪ್ಪ ಅಂದರೆ ಇವರಲ್ಲಿನ ಆ ಕ್ರೀಡಾ ಮನೋಭಾವ, ಒಳ್ಳೆಯದಾಗಲಿ ಕೆಟ್ಟದಾಗಲಿ ಒಂದೇ ರೀತಿ ತಗೋತಾರೆ. ಸೋಲು ಗೆಲುವು ಇವೆರಡೂ ಬಂದಾಗಲೂ ಸಂತೋಷದಿಂದ ಇರ್ತಾರೆ. ಅದು ಒಟ್ಟಾರೆ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಎಚ್ಚರಿಕೆಯ ನಡಿಗೆ ಬೇಕು. ಬೇರೊಬ್ಬರ ಮಾತನ್ನು ಕೇಳೋದು ಒಳ್ಳೆಯದು, ಆದರೆ ಬೇರೆಯವರ ಮೇಲೆ ಡಿಪೆಂಡ್ ಆಗಬಾರ್ದು, ಅವಲಂಬಿತರಾಗಬಾರ್ದು. ನಿಮ್ಮ ಸ್ವತಂತ್ರವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ ಒಳ್ಳೆಯದಾಗುತ್ತೆ. ಆ ನಂತರ ಮತ್ತೊಂದು ವಿಚಾರ, ಸಾಧ್ಯವಾದಷ್ಟು ಒಮ್ಮೆ ತೆಗೆದುಕೊಂಡ ನಿರ್ಧಾರಗಳನ್ನು ಬದಲಾಯಿಸಕ್ಕೆ ಹೋಗಬೇಡಿ. ಅದರಲ್ಲಿ ಈ ಲೋಪದೋಷಗಳನ್ನು ಸರಿಪಡಿಸಿ. ರಿಪೇರಿ ಮಾಡೋದು ಒಳ್ಳೆಯದು, ಎಕ್ಸ್ಚೇಂಜ್ ಮಾಡೋದು ತಪ್ಪು. ಆ ರೀತಿ ಆ ಒಂದು ತಂತ್ರಗಾರಿಕೆಯನ್ನು ಉಪಯೋಗಿಸಿ. ಆ ನಂತರ ನಿಮ್ಮ ಕುಟುಂಬ ವರ್ಗದಲ್ಲಿ ನೀವು ಮುಖ್ಯವಾಗಿ ನಿಮ್ಮ ಸೋದರರು, ಅವರಿಂದ ನಿಮಗೆ ಸಾಕಷ್ಟು ಸಹಾಯ ಸಿಗುತ್ತೆ. ನಿಮ್ಮ ಮಾತಿಗೆ ಎಲ್ಲರಿಂದ ಗೌರವ ಸಿಗುತ್ತೆ. ಕೇವಲ ಕುಟುಂಬದ ವಿಚಾರ ಅಲ್ಲ, ಸಮಾಜದಲ್ಲಿ ಸಹ ನಿಮ್ಮ ಮಾತನ್ನು ಪ್ರತಿಯೊಬ್ಬರು ಗೌರವಿಸ್ತಾರೆ. ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಸಮಾಜದ ನಾಯಕತ್ವವನ್ನು ಸಹ ನೀವು ವಹಿಸ್ಕೋಬೇಕಾಗತ್ತೆ. ವಯಸ್ಸಿನ ಅಂತರ ಇಲ್ಲ, ಎಲ್ಲರೂ ಸಹ ಚಿಕ್ಕ ವಯಸ್ಸಿನ ಒಂದು ಅಂದರೆ ವಿದ್ಯಾರ್ಥಿ ಗುಂಪಿನಿಂದ ಹಿಡಿದು ವಯೋವೃದ್ಧರವರೆಗೂ ಇವತ್ತು ಜನಾನುರಾಗಿಯಾಗಿ ಬಾಳ್ತಾರೆ. ಎಲ್ಲರಿಗೂ ನಿಮ್ಮ ಪ್ರೀತಿ, ವಿಶ್ವಾಸ, ಅನುಕಂಪ ಬೇಕಾಗುತ್ತೆ. ಒಟ್ಟಾರೆ ಸಂತೋಷಕ್ಕೆ ಎಣೆ ಇರಲ್ಲ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಲಿ, ನೆಗ್ಲಿಜೆನ್ಸ್ ಬೇಡ. ಹಣಕಾಸಿನ ತೊಂದರೆ ಬರಲ್ಲ. ಕಟಕ ರಾಶಿಯವರು ಒಂದು ರೀತಿ ಇವರು ಬುದ್ಧಿವಂತಿಕೆಯ ನಿರ್ಣಯಗಳನ್ನು ತಗೋತಾರೆ. ಆತುರ ಪಡಲ್ಲ. ಸಾಮಾನ್ಯವಾಗಿ ಇವರು ಆತುರದ ನಿರ್ಣಯಗಳನ್ನು ತಗೋತಾರೆ, ಆದರೆ ಇವರು ಆತುರಕ್ಕೆ ಒಳಗಾಗಲ್ಲ. ಮೊದಲು ಎದುರಾಗೋ ಒಂದು ಸಂದರ್ಭವನ್ನು ಮತ್ತು ಆ ಪರಿಸ್ಥಿತಿಯನ್ನು ಅವಲೋಕಿಸ್ತಾರೆ. ಅದಕ್ಕೆ ತಕ್ಕಂತೆ ತಾವು ಮಾರ್ಪಾಡು ಆಗ್ತಾರೆ. ಅಂದರೆ ತಮ್ಮ ರೀತಿ ನೀತಿಗಳನ್ನು ಬದಲಾಯಿಸ್ಕೋತಾರೆ. ಅದರಲ್ಲೂ ಕೂಡ ಯಾರನ್ನೋ ಬೈಬೇಕು ಅಂತ ಹೋಗಿರ್ತಾರೆ, ಉದಾಹರಣೆಗೆ ಬೈಬೇಕು ಅಂತ ಹೋಗಿರ್ತಾರೆ, ನೋಡ್ತಾರೆ ಇವ್ರಿಗಿಂತ ಅವ್ರಿಗೆ ಸಿಟ್ಟು ಜಾಸ್ತಿ ಇರುತ್ತೆ. ಏನು ಮಾಡ್ತಾರೆ, ಮೆತ್ತಗೆ ಅವನ್ನ ಮೆ ಮೆತ್ತ ಮಾತಾಡಿಸ್ಬಿಟ್ಟು ಅವರ ಒಂದು ಅನುಕಂಪ ತಗೊಂಡು ವಾಪಸ್ ಬಂದ್ಬಿಡ್ತಾರೆ. ಈ ರೀತಿ ಸಂದರ್ಭಕ್ಕೆ ಅನುಗುಣವಾಗಿ ವರ್ತಿಸ್ತಾರೆ. ಈ ಕಾರಣದಿಂದ ಇವತ್ತು ಇವರಿಗೆ ಯಾವುದೇ ರೀತಿಯ ತೊಂದರೆಗಳು ಎದುರಾಗಲ್ಲ. ಕುಟುಂಬದ ಜವಾಬ್ದಾರಿಗಳನ್ನು ಸಹ ಅಷ್ಟೇ ಬುದ್ಧಿವಂತಿಕೆಯಿಂದ ಮಾಡ್ತಾರೆ.
ಮಾತಿನ ಮೇಲೆ ಸ್ವಲ್ಪ ಹತೋಟಿ ಇರಬೇಕು. ಅದೇನಪ್ಪ ಅಂದರೆ, ಈ ಮಾತಿನ ಭರದಲ್ಲಿ ಅತಿ ಮುಖ್ಯವಾದಂತಹ ಬೇರೆಯವರಿಗೆ ತಿಳಿಸಲೇಬಾರ್ದು ಅಂತ ಒಂದು ರಹಸ್ಯವಾಗಿ ಇಟ್ಟಿದ್ದ ಕುಟುಂಬದ ವಿಚಾರಗಳನ್ನು ಬೇರೆಯವರಿಗೆ ತಿಳಿಸ್ತಾರೆ. ಆದ್ದರಿಂದ ಸಾಧ್ಯವಾದಷ್ಟು ಮಾತನ್ನು ಕಡಿಮೆ ಮಾಡೋದೇ ಒಳ್ಳೆಯದು. ಬೇರೆಯವರ ಹಣಕಾಸಿನ ವಿಚಾರದಲ್ಲಿ ಏನಾದರೂ ಮಧ್ಯಸ್ಥಿಕೆ ವಹಿಸಿದರೆ ನಿಮಗೆ ತೊಂದರೆ ಉಂಟಾಗುತ್ತೆ. ಅದ್ರ ಬಗ್ಗೆ ಚೂರು ಎಚ್ಚರಿಕೆ ತಗೊಂಬೋದು ಒಳ್ಳೆಯದು. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ. ಸಣ್ಣ ಪುಟ್ಟ ಕೆಲಸ ಆದರೂ ಕೂಡ ಹೆಚ್ಚಿನ ಆಸಕ್ತಿಯಿಂದ ಸ್ವಲ್ಪ ವೇಗವಾಗಿ ಆ ಕೆಲಸ ಕಾರ್ಯಗಳನ್ನು ಮುಗಿಸ್ತೀರಿ, ಮುಂದುವರಿಸ್ತೀರಿ. ಆರೋಗ್ಯದ ಬಗ್ಗೆ ಯಾವುದೇ ಯೋಚನೆ ಮೇಲೆ ಉತ್ತಮ ಆದಾಯ ಇರುತ್ತೆ. ಆದರೆ ಖರ್ಚು ವೆಚ್ಚಗಳ ಮೇಲೆ ನಿಗಾ ಇರಲಿ. ಸಿಂಹರಾಶಿಯವರು ಸಿಂಹರಾಶಿಯವರಿಗೆ ಇವತ್ತು ಒಂದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿ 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 ಬೇಜಾರಾಗ್ಬಿಟ್ಟಿರುತ್ತೆ. ಅಯ್ಯೋ, ನಿತ್ಯ ಇದೇನಾ, ಏನೂ ಬದಲಾವಣೆ ಇಲ್ವಲ್ಲ ಅಂತ ಆ ಬದಲಾವಣೆಗೆ ಎದುರು ನೋಡ್ತಾರೆ. ಇವರ ಹಣೆ ಬರ ಯಾವುದೇ ಬದಲಾವಣೆಗಳು ತಾನೇ ತಾನಾಗಿ ಇವರ ಜೀವನದಲ್ಲಿ ಎದುರಾಗಲ್ಲ. ಅದು ಕುಟುಂಬದ ವಿಚಾರ ಆಗ್ಬೋದು ಅಥವಾ ಉದ್ಯೋಗದ ವಿಚಾರ ಆಗ್ಬೋದು, ಬೇರೆ ಏನೇ ಆಗ್ಬೋದು. ಅದಕ್ಕೋಸ್ಕರ ಇವರೇನಪ್ಪ ಮಾಡ್ತಾರೆ, ಸ್ವಲ್ಪ ಧೈರ್ಯವನ್ನು ತಗೋತಾರೆ, ಆತ್ಮಸ್ಥೈರ್ಯ ತಗೋತಾರೆ, ಆತ್ಮವಿಶ್ವಾಸ ಇರುತ್ತೆ. ಹಾಗೆಯೇ ಕೆಲಸ ಕಾರ್ಯಗಳಲ್ಲಿ ಏಕಾಗ್ರತೆ ಇರುತ್ತೆ. ಇವರ ಕೆಲಸ ಕಾರ್ಯಗಳಲ್ಲಿ ಇವರೇ ಸಾಕಷ್ಟು ಮಾರ್ಪಾಡನ್ನು ಮಾಡ್ಕೋತಾರೆ. ಈ ಕುಟುಂಬದ ವಿಚಾರದಲ್ಲೂ ಅಷ್ಟೇ ಇವರ ಜವಾಬ್ದಾರಿಗಳನ್ನು ಸಂಪೂರ್ಣವಾಗಿ ಯಶಸ್ಸಿನತ್ತ ತಗೊಂಡು ಹೋಗ್ತಾರೆ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರ ಇತ್ತಲ್ಲಿ ಅಲ್ಲೂ ಅಷ್ಟೇ ಒಂದು ರೀತಿ ಈ ಪ್ರಯೋಗಾತ್ಮಕ ಬೆಳವಣಿಗೆ ಅಂತ ಹೇಳ್ಬೋದು. ಅಂದರೆ ಇವರ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಆತಂಕ ಇರುತ್ತೆ. ಆದರೆ ಆ ಆತಂಕ ಇದ್ದರೂ ಕೂಡ ನೋಡೋಣ ಏನೇ ಏನಾಗುತ್ತೋ ಆಗಲೇ ಬಿಡಲಿ ಅನ್ನೋ ಒಂದು ಮನಸ್ಥಿತಿಗೆ ಇವರು ತಲುಪ್ತಾರೆ. ಆದ್ದರಿಂದ ಜೀವನದಲ್ಲಿ ಹೊಸ ರೀತಿಯ ಬದಲಾವಣೆಗಳನ್ನು ಕಾಣ್ತಾರೆ, ಯಾವುದೇ ತೊಂದರೆ ಇಲ್ಲ. ಆದರೆ ಇವರ ಒಂದು ಸೋಲಿನ ಸಂದರ್ಭದಲ್ಲಿ ಅದನ್ನು ಅದರ ಒಂದು ಜವಾಬ್ದಾರಿಯನ್ನು ಇವರು ತಗೊಂಬಲ್ಲ, ಬೇರೆಯವ್ರಿಗೆ ಕೊಡ್ತಾರೆ. ಇವರ ಸೋಲಿಗೂ ಬೇರೆಯವ್ರನ್ನೇ ಬೆಟ್ಟು ಮಾಡಿ ತೋರಿಸ್ತಾರೆ. ಒಟ್ಟಾರೆ ಇವರಿಗೆ ಇವರ ಸೋದರ ಅಥವಾ ಸೋದರಿಯರಿಂದ ಸಾಕಷ್ಟು ಸಹಾಯ ಸಹಕಾರ ಇರುತ್ತೆ. ಇನ್ನು ಕಾನೂನಿನ ವಿಚಾರಕ್ಕೆ ಬಂದಾಗ ಕಾನೂನಾತ್ಮಕ ಹೋರಾಟ ಯಾವುದಾದ್ರು ಇದ್ದರೆ ಅದರಲ್ಲಿ ಮಾತುಕತೆಯ ಮುಖಾಂತರ ಸುಖಾಂತ್ಯವನ್ನು ಪಡೆದುಕೊಳ್ಳೋ ಒಂದು ಸಾಧ್ಯತೆಗಳಿವೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಗಳಿಸಿದ ಹಣವನ್ನು ಉಳಿಸೋದಕ್ಕೆ ಪ್ರಯತ್ನ ಪಡಿ. ಒಳ್ಳೆಯ ಕೆಲಸಗಳಿಗೆ ನೀವು ಅದನ್ನು ಖರ್ಚು ಮಾಡ್ತೀರಿ, ಎಚ್ಚರಿಕೆ ಇರಲಿ.
ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ಇವತ್ತು ತಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಕೆಲಸ ಕಾರ್ಯಗಳನ್ನು ರೂಪಿಸ್ತಾರೆ. ಅದರಲ್ಲೂ ಮುಖ್ಯವಾಗಿ ತಮ್ಮ ಮನಸ್ಸಿನ ಬೇಸರವನ್ನು ಕಳೆಯೋದಕ್ಕೋಸ್ಕರ ಬಾ ಕುಟುಂಬದ ಸದಸ್ಯರ ಜೊತೆಯಲ್ಲಿ ದೂರದ ಊರಿಗೆ ಪ್ರಯಾಣವನ್ನು ಬೆಳೆಸ್ತಾರೆ ಅಥವಾ ಮನರಂಜನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗ್ತಾರೆ. ಇಲ್ಲಿ ಮುಖ್ಯವಾಗಿ ಸ್ವಲ್ಪ ವಯಸ್ಸಿನ ಅಂತರವನ್ನು ತಗೊಂಡಾಗ ಒಂದು ಹದಿನೈದು ವರ್ಷದ ಒಳಗಿನ ಮಕ್ಕಳು ಏನು ಮಾಡ್ತಾರಪ್ಪ ಅಂದರೆ, ಇವರು ತಮ್ಮ ಜವಾಬ್ದಾರಿಯನ್ನು ಬೇರೆ ಯಾರಿಗೂ ಹೇಳೋಕ್ಕೆ ಹೋಗಲ್ಲ, ಸ್ವತಂತ್ರವಾಗಿ ಗೋಪ್ಯವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಆ ಯಶಸ್ಸು ಸಿಕ್ಕಿದಾಗ ಅದರ ಸಂತಸವನ್ನು ಹಂಚಿಕೊಳ್ತಾರೆ. ಅದೇನೇ ಈ ಒಂದು ಮೂವತ್ತು ವರ್ಷದ ನಂತರದ ಜನ ಇವರೇನು ಮಾಡ್ತಾರಪ್ಪ ಅಂದರೆ, ಆರಂಭದಲ್ಲೇ ತಾವು ಮಾಡಬೇಕಾಗಿರೋ ಕೆಲಸದ ಬಗ್ಗೆ ಪ್ರತಿಯೊಬ್ಬರಿಗೂ ಹೇಳ್ತಾರೆ. ಇದರಿಂದ ಸುತ್ತಮುತ್ತ ಇರೋ ಜನ ನಾನಾ ರೀತಿಯ ಸಲಹೆಯನ್ನು ಇವರಿಗೆ ಕೊಡ್ತಾರೆ. ಇವರಿಗೆ ಏನಪ್ಪ ಆಗುತ್ತೆ ಅಂದರೆ, ಯಾವುದು ಕರೆಕ್ಟು, ಯಾವುದು ಸರಿ, ಯಾವುದು ತಪ್ಪು ಏನೂ ಗೊತ್ತಾಗಲ್ಲ. ಇಂತಹ ಸಂದರ್ಭದಲ್ಲಿ ಇವರಿಗೆ ಅರಿವಿಲ್ಲದಂತೆ ಕೆಲವೊಂದು ತಪ್ಪು ನಿರ್ಣಯಗಳನ್ನು ತಗೋತಾರೆ. ಆದ್ದರಿಂದ ಆತುರ ಪಡಬಾರ್ದು. ಒಮ್ಮೆ ತೆಗೆದುಕೊಂಡ ನಿರ್ಧಾರಗಳಿಗೆ ಬದ್ಧರಾಗಿರಬೇಕು. ಆಗ ಮಾತ್ರ ಒಳ್ಳೆಯದಾಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ನಿಮ್ಮ ನಿರೀಕ್ಷೆಯನ್ನು ಒಂದು ದಾಟಿ ಒಳ್ಳೆಯ ರೀತಿಯ ಬದಲಾವಣೆಗಳು ಉಂಟಾಗುತ್ತೆ. ಆ ಬದಲಾವಣೆಗಳಿಂದ ನಿಮ್ಮ ಉದ್ಯೋಗದಲ್ಲಿ ಉನ್ನತ ಮಟ್ಟದ ಮಾರ್ಪಾಡು ಬರುತ್ತೆ. ಹಾಗೆ ಉನ್ನತ ಅಧಿಕಾರ ಸಿಗದೇ ಹೋದರೂ ಕೂಡ ಉನ್ನತ ಅಧಿಕಾರಿಗೆ ಸರಿಸಮಾನವಾದಂತಹ ಸ್ಥಾನವನ್ನು ಪಡಿತೀವಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಶೀತದ ತೊಂದರೆ ಉಂಟಾಗೋದು ಎಚ್ಚರಿಕೆ ಇರಲಿ. ತುಲಾರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಆತಂಕದ ಮನೋಭಾವನೆ ಇರುತ್ತೆ. ಕಾರಣ ಏನಪ್ಪ ಅಂದರೆ, ಇವರಿಗೆ ತಿಳಿದಂತೆ ನಿರೀಕ್ಷಿತ ಅತಿ ಹೆಚ್ಚಿನ ಖರ್ಚು ವೆಚ್ಚಗಳಿರುತ್ತೆ. ಆದರೆ ಅದೃಷ್ಟವಶಾತ್ ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ಅನಿರೀಕ್ಷಿತ ಧನಲಾಭ ಇರುತ್ತೆ. ಅಂದರೆ ಅನಿರೀಕ್ಷಿತ ಧನಲಾಭ ಅಂದರೆ ಯಾರೋ ಬಂದು ಬಿಟ್ಟಿ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ, ಅಥವಾ ಲಾಟ್ರಿಯಲ್ಲಿ ದುಡ್ಡು ಬಂದ್ಬಿಡುತ್ತೆ, ಅವೆಲ್ಲ ಸುಳ್ಳು. ಆ ಥರ ಅಲ್ಲ. ಉದಾಹರಣೆಗೆ ಕೆಲವು ಸಲ ನಾನು ಹೇಳಿರ್ತೀನಿ ಇದೇ ಪದಾನ, ಎಲ್ಲೋ ಇಟ್ಟು ಮರ್ತಿರೋ ದುಡ್ಡು ಸಿಗ್ಬೋದು, ಯಾರಿಂದನ ಹಣದ ಸಹಾಯ ಸಿಗ್ಬೋದು, ಅಥವಾ ನೀವು ಬೇರೆಯವರಿಗೆ ಮಾಡಿರೋ ಹಣದ ಸಹಾಯ ಅದು ಇವಾಗ ನಿಮಗೆ ವಾಪಸ್ ಬರ್ಬೋದು. ಈ ರೀತಿ ಒಟ್ಟಿನಲ್ಲಿ ನಿಮ್ಮ ಭಯ ದೂರ ಆಗುತ್ತೆ, ಹಣಕಾಸಿನ ತೊಂದರೆ ಇರಲ್ಲ. ಬಹುದಿನದಿಂದ ಕಾಡ್ತಾ ಇದ್ದ ಕೌಟುಂಬಿಕ ಸಮಸ್ಯೆಗೆ ಸುಲಭವಾದ ರೀತಿಯಲ್ಲಿ ಪರಿಹಾರವೊಂದನ್ನು ಕಂಡುಹಿಡಿತೀರಿ. ಈ ಕಾರಣದಿಂದ ಕುಟುಂಬದಲ್ಲಿ ಒಂದು ರೀತಿ ಈ ಶಾಂತಿ ನೆಮ್ಮದಿಯ ವಾತಾವರಣ ಉಂಟಾಗುತ್ತೆ.
ನಿಮ್ಮ ಕೆಲಸ ಕಾರ್ಯಗಳನ್ನು ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ, ನಿಮ್ಮ ಕೆಲಸ ಕಾರ್ಯಗಳನ್ನು ಕೆಲವರು ವಿರೋಧಿಸ್ತಾರೆ. ಅದೇ ಅವರೇನೇ ವಿರೋಧ ಮಾಡಿದ್ರು ಏನು ಮಾಡ್ತೀರಿ ನೀವು, ಹಠದಿಂದ ಆ ಕೆ ಅದನ್ನು ನಿಮ್ಮ ಮನಸ್ಸಿಗೆ ಹೇಗೆ ತೋಚುತ್ತೋ ಆ ರೀತಿ ಮಾಡ್ತೀರಿ. ಒಟ್ಟಾರೆ ನಿಮ್ಮ ಹಾದಿಯೇ ನಿಮಗೆ ಹೇಳ್ತಾರಲ್ಲ, ಆನೆ ನಡೆದಿದ್ದೇ ಹಾದಿ ಅಂದ್ಬಿಟ್ಟು, ಆ ಥರ ಯಾರಿಗೂ ಕೇರ್ ಮಾಡಲ್ಲ, ಯಾರ ಮಾತು ತುಂಬ ಸೀರಿಯಸ್ ಆಗಿ ತೊಗೊಂಬಲ್ಲ. ನೀವಾಯಿತು, ನಿಮ್ಮ ಕೆಲಸ ಆಯಿತು, ಆ ರೀತಿ ಇರ್ತೀರಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಧನಲಾಭ ಇರುತ್ತೆ. ಆದರೆ ಒಂದೇ ಸಲ ಬರಲ್ಲ, ಸ್ವಲ್ಪ ಪೀಸ್ ಅಮೌಂಟ್ ಆ ರೀತಿ ಬರುತ್ತೆ. ಆರೋಗ್ಯದ ವಿಚಾರದಲ್ಲಿ ಸಹ ಸ್ವಲ್ಪ ಎಚ್ಚರಿಕೆ ಇರಲಿ ಅಷ್ಟೇ. ಅತಿಯಾಗಿ ಯಾವುದೇ ವಿಚಾರಕ್ಕೆ ಯೋಚನೆಯನ್ನು ಮಾಡೋಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳು ತಮ್ಮ ಕೆಲಸ ಕಾರ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು, ಮುಖ್ಯವಾಗಿ ವಿದ್ಯಾರ್ಜನೆಯ ಬಗ್ಗೆ. ವೃಶ್ಚಿಕ ರಾಶಿಯಲ್ಲಿ ಈ ವೃಶ್ಚಿಕ ರಾಶಿಯಲ್ಲಿ ಇರೋರ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆಗಳು ಕಂಡುಬರುತ್ತೆ. ಅದರಲ್ಲೂ ಹೆಚ್ಚಾಗಿ ಮುಖ್ಯವಾಗಿ ನಿಮ್ಮ ಆರೋಗ್ಯದ ವಿಚಾರ. ಆರೋಗ್ಯದ ಬಗ್ಗೆ ಸಣ್ಣ ಪುಟ್ಟ ಸಮಸ್ಯೆ ಎದುರಾದರೂ ಕೂಡ ನಿಮ್ಮ ಸುತ್ತಮುತ್ತಲಿನ ಜನ ಏನಪ್ಪ ಮಾಡಿರ್ತಾರೆ, ಒಂದು ರೀತಿ ಅದನ್ನು ಹೆದರೋ ರೀತಿ ಅದನ್ನು ದೊಡ್ಡದು ಮಾಡಿರ್ತಾರೆ. ಹೇಳ್ತಾರಲ್ಲ, ಇಲಿ ಹೋದರೆ ಹುಲಿ ಹೋಯಿತು ಅನ್ನೋ ಥರ, ಆ ಥರ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಆತ್ಮೀಯರ ಅಥವಾ ನಿಮ್ಮ ಗುರು ಹಿರಿಯರ ಒಂದು ಸಹವಾಸದಿಂದ, ಅವರ ಒಂದು ಬುದ್ಧಿವಾದದಿಂದ ಆತ್ಮವಿಶ್ವಾಸವನ್ನು ಬೆಳೆಸ್ಕೋತೀರಿ. ನಿಮ್ಮೆಲ್ಲ ಸಮಸ್ಯೆ ಕೇವಲ ಆರೋಗ್ಯ ಅಲ್ಲ, ಹಣಕಾಸಿನ ಸಮಸ್ಯೆ ಇರ್ಬೋದು, ಯಾವುದೇ ಆದರೂ ಅದನ್ನು ಬಗೆಹರಿಸ್ಕೋತೀರಿ, ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಕೆಲಸ ಕಾರ್ಯಗಳ ಬಗ್ಗೆ ಬಂದಾಗ ಮಾತ್ರ ನಿಮ್ಮದು ನಿಮ್ಮದೇ ಆದ ನಿಲುವಿರುತ್ತೆ. ನೂರು ಜನ ನೂರು ಹಳ್ಳಿ, ನೀವು ಹಠವನ್ನು ಬಿಟ್ಕೊಡಲ್ಲ. ಹಠ ಜಾಸ್ತಿ. ಒಂದು ವೇಳೆ ಬೇರೆಯವರು ನಿಮ್ಮ ಹಠನ ಈ ಸ್ವಭಾವವನ್ನು ಒಪ್ಕೊಳ್ಳದೆ ಹೋದರೆ, ನಿಮ್ಮ ತೀರ್ಮಾನಕ್ಕೆ ಬದ್ಧರಾಗದೆ ಹೋದರೆ ಏನು ಮಾಡ್ತೀರಿ, ಅವ್ರ ಜೊತೆ ವಾದ ವಿವಾದಕ್ಕೆ ಇಳಿತೀರಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಅತಿಯಾದ ಒಂದು ನಂಬಿಕೆ ಒಳ್ಳೆಯದಲ್ಲ. ಅಂದರೆ ಅಂಡರ್ ಎಸ್ಟಿಮೇಟು ಒಳ್ಳೆಯದಲ್ಲ, ಓವರ್ ಎಸ್ಟಿಮೇಟು ಒಳ್ಳೆಯದಲ್ಲ. ನೀವು ಯಾರಿಂದನೂ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಅನ್ಕೋತೀರಿ, ಅವರೇ ಸಹಾಯ ಮಾಡ್ತಾರೆ. ಯಾರನ್ನು ಯಾರನ್ನೋ ಅವರು ಕೆಲಸ ಮಾಡಿಕೊಡ್ತಾರೆ ಅಂತೀರಿ, ಅವರಿಂದ ಏನೂ ಉಪಯೋಗ ಆಗಲ್ಲ. ಈ ಕಾರಣದಿಂದ ಪ್ರತಿಯೊಬ್ಬರನ್ನು ಸಮಾನವಾದಂತಹ ಭಾವನೆಯಿಂದ ನೋಡಿ ನಿಮ್ಮ ಕೆಲಸವನ್ನು ನೀವು ಸಾಧಿಸ್ಕೋಬೇಕು. ಕೆಲಸ ಕಾರ್ಯಗಳನ್ನು ಮಾಡೋ ವೇಳೆ ಪರಿಸ್ಥಿತಿಯ ಅನುಗುಣವಾಗಿ ನಿಮ್ಮ ಮನಸ್ಸನ್ನು ಸಹ ನೀವು ಬದಲಾಯಿಸಿಕೊಳ್ಳಲೇಬೇಕು. ಇಲ್ಲದಿದ್ದರೆ ತೊಂದರೆ ಎದುರಾಗುವ ಸಂಭವ ಖಂಡಿತ ಇದೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆಯೂ ಅಷ್ಟೇ, ನಿಮ್ಮ ಕುಟುಂಬದ ಹಿರಿಯ ಮಹಿಳಾ ಸದಸ್ಯರ ಆರೋಗ್ಯದಲ್ಲಿ ಮಾತ್ರ ಸ್ವಲ್ಪ ತೊಂದರೆ ಕಂಡುಬರುತ್ತೆ.
ಧನುರಾಶಿಯವರು. ಈ ಧನುರಾಶಿಯವರು ಇವತ್ತೇನಪ್ಪ ಮಾಡ್ತಾರೆ ಅಂದರೆ, ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಲ್ಲ. ಅವರಿಗೆ ಯಾವುದೇ ಒಂದು ಕೆಲಸ ಮಾಡೋ ಒಂದು ಮನಸ್ಸು ಸಹ ಇವತ್ತು ಇರೋಲ್ಲ. ಆದರೆ ಏನಾಗುತ್ತೆ, ಕುಟುಂಬಕ್ಕೆ ಸಂಬಂಧಪಟ್ಟ ಕೆಲಸ ಮಾಡದೆ ಹೋದ್ರಂತೆ ಆತ್ಮೀಯರು, ನೆರೆಹೊರೆಯವರು ಅಥವಾ ದೂರದ ಈ ಬಂಧು ಬಳಗದವರು ಅವರೇನು ಮಾಡ್ತಾರೆ, ಬರ್ತಾರೆ, ಅವರ ಒಂದು ಪ್ರಭಾವಕ್ಕೆ ಮಣಿತೀರಿ, ಒತ್ತಡಕ್ಕೆ ಮಣಿತೀರಿ, ಅವರ ಕೆಲಸ ಕಾರ್ಯಗಳನ್ನು ನೀವು ಮಾಡಿಕೊಡ್ಲೇಬೇಕಾಗತ್ತೆ. ಈ ಕಾರಣದಿಂದ ಮುಖ್ಯವಾಗಿ ನಿಮ್ಮ ಬಾಳ ಸಂಗಾತಿಯ ಜೊತೆ ವಾದ ವಿವಾದ ಮತ್ತು ಮನಸ್ತಾಪ ಉಂಟಾಗುತ್ತೆ. ಇನ್ನು ದುಡುಕುತನದಿಂದ ಹಣಕಾಸಿನ ತೊಂದರೆಗೆ ಸಿಲುಕುವಂತಹ ಸಾಧ್ಯತೆಗಳಿವೆ, ಎಚ್ಚರಿಕೆಯಲ್ಲಿ. ಆರೋಗ್ಯದ ವಿಚಾರಕ್ಕೆ ಬಂದರೂ ಅಷ್ಟೇ, ಯಾರಿಗಾದರೂ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳಿದ್ದರೆ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಈ ಮುಖ್ಯವಾಗಿ ಚಿಕ್ಕ ಮಕ್ಕಳು, ಒಂದು ಹನ್ನೆರಡು ಹದಿಮೂರು ವರ್ಷದ ಒಳಗಿನ ಮಕ್ಕಳು ಇಳಿಜಾರು ಪ್ರದೇಶದಿಂದ ಬೀಳುವಂತಹ ಸಾಧ್ಯತೆ ಇದೆ. ಅದು ಮೆಟ್ಲಾಗ್ಬೋದು, ಇಲ್ಲ ಪಾರ್ಕ್ಗೆ ಹೋಗ್ತಾರೆ, ಜಾರೋ ಬಂಡೆ ಆಡ್ತಿರ್ತಾರೆ, ಅದಾಗ್ಬೋದು. ಒಟ್ಟಾರೆ ಅಂಥದ್ರ ಬಗ್ಗೆ ಮಕ್ಕಳ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಇನ್ನು ಮನೆತನಕ್ಕೆ ಸಂಬಂಧಪಟ್ಟಂತೆ ಆಸ್ತಿಯ ವಿಚಾರದಲ್ಲಿದ್ದ ಮನಸ್ತಾಪ ನಿಮ್ಮ ಮಧ್ಯಸ್ಥಿಕೆಯಿಂದ, ಕೇವಲ ಮಾತುಕತೆಯಿಂದನೇ ದೂರವಾಗುತ್ತೆ. ಇದೊಂದು ಇವತ್ತಿನ ವಿಶೇಷತೆ ಅಂತ ಹೇಳ್ಬೋದು. ಬಂಡವಾಳವನ್ನು ನೋಡಿಕೊಂಡು ನೀವು ಖರ್ಚು ವೆಚ್ಚವನ್ನು ಮಾಡಬೇಕು. ನಿಮ್ಮ ಹತ್ರ ದುಡ್ಡಿರಲ್ಲ, ದೊಡ್ಡ ಮಟ್ಟದ ವ್ಯಾಪಾರ ಮಾಡ್ತೀನಿ ಅನಾ ಆವಾಗ ಅನಿವಾರ್ಯವಾಗಿ ಬೇರೆಯವರಿಂದ ಹಣವನ್ನು ಪಡಿಬೇಕಾಗತ್ತೆ. ಆರೋಗ್ಯದಲ್ಲಿ ಎಚ್ಚರಿಕೆ ಇರಲಿ, ದುಡುಕುತನ ಬೇಡ. ಸಾಧ್ಯವಾದಷ್ಟು ಆಹಾರ ಸೇವನೆಯ ಬಗ್ಗೆ ಚೂರು ಶುಚಿ ರುಚಿಗೆ ಸಾಧ್ಯವಾದಷ್ಟು ಬೆಲೆಯನ್ನು ನೀಡಿ. ಮಕರ ರಾಶಿಯವರು ಮಕರ ರಾಶಿಯವರು ಹಿರಿಯ ಅಧಿಕಾರಿಗಳು, ಅಂದರೆ ಆಡಳಿತ ವರ್ಗದಲ್ಲಿ ಇರೋರಿಗೆ ಖಂಡಿತವಾಗಲೂ ಒಂದು ಒಳ್ಳೆಯ ದಿನ ಅಂತ ಹೇಳ್ಬೋದು. ಹಾಗೆ ಸರ್ಕಾರಿ ನೌಕರರಿಗೆ ಸಹ ವಿಶೇಷವಾದಂತಹ ದಿನ ಅಂತ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ, ಈ ಇಬ್ಬರೂ ಕೂಡ ಬಹುದಿನದಿಂದ ನಿರೀಕ್ಷಿಸಿದ್ದ ಒಂದು ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯ ನಡೆಯುತ್ತೆ ಅಥವಾ ಅತಿ ಉನ್ನತ ಮಟ್ಟದ ಅವಕಾಶವೊಂದು ಸಿಗುತ್ತೆ. ಒಟ್ಟಾರೆ ಚೂರು ನಿಮ್ಮಲ್ಲಿರೋ ಸೋಮಾರಿತನವನ್ನು ದೂರ ಮಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡದೆ ಜೀವನದಲ್ಲಿ ಮುಂದುವರೆದರೆ ನಿಮಗೆ ಇವತ್ತು ವಿಶೇಷವಾದ ದಿನ. ಕಾರಣ ಏನಪ್ಪ ಅಂದರೆ, ನಿಮ್ಮಲ್ಲಿ ಇರುವ ಒಂದು ಪ್ರತಿಭೆ, ನಿಮ್ಮಲ್ಲಿರುವ ವಿದ್ಯೆ ಪ್ರತಿಯೊಬ್ಬರಿಗೂ ಇವತ್ತು ಪರಿಚಯವಾಗುತ್ತೆ. ಆದ್ದರಿಂದ ಯಾವುದೇ ವಿಚಾರ ಆದರೂ ಕೂಡ ದುಡುಕುತನದ ನಿರ್ಧಾರವನ್ನು ತಗೊಂಬಕ್ಕೆ ಹೋಗಬೇಡಿ.
ಸುಮ್ಮನಿರ್ತೀರಿ ಶಾಂತಿಯಿಂದ. ಯಾರಾದರೂ ನಿಮ್ಮ ಬಗ್ಗೆ ಮಾತಾಡಿದ್ರೆ ತುಂಬ ಕಟುವಾದ ಮಾತುಗಳನ್ನು ಬಳಸ್ತೀರಿ. ಆದ್ದರಿಂದ ಸಾಧ್ಯವಾದಷ್ಟು ಆಡುವ ಮಾತಿನ ಮೇಲೆ, ಬಳಸುವ ಪದಗಳ ಮೇಲೆ ಎಚ್ಚರಿಕೆ ಇರಲಿ. ಉದ್ಯೋಗದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ, ಆದರೆ ನಿಮ್ಮ ನಿರೀಕ್ಷೆಗಳು ನಿಜವಾಗುತ್ತೆ ಅಷ್ಟೇ. ಆ ಬದಲಾವಣೆಗಳು ನಿಮ್ಮಿಂದ ಆಗಬೇಕು. ಅದರಿಂದ ಪರಿಸ್ಥಿತಿಯ ಅವಲೋಕನ ಮಾಡೋದು ಅತಿ ಮುಖ್ಯವಾಗುತ್ತೆ. ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಅಥವಾ ಮನೆತನಕ್ಕೆ ಸಂಬಂಧಪಟ್ಟಂತೆ ಅತಿ ಮುಖ್ಯವಾದಂತಹ ನಿರ್ಣಯವೊಂದನ್ನು ತೆಗೆದುಕೊಳ್ಳಬೇಕಾಗತ್ತೆ. ಅದು ನಿಮ್ಮ ಒಂದು ಮುಖ್ಯ ಜವಾಬ್ದಾರಿ ಸಹ ಆಗುತ್ತೆ. ಒಟ್ಟಾರೆ ಬಂಧು ಬಳಗದವರ ಜೊತೆ ಸ್ವಲ್ಪ ಹೊಂದಿಕೊಂಡು ಬಾಳಲೇಬೇಕು, ಅಂತಹ ಪರಿಸ್ಥಿತಿಯನ್ನು ಎದುರಿಸ್ತೀವಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ, ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗುತ್ತೆ. ಕುಂಭರಾಶಿಯವರು ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಯಾವುದೇ ಒಂದು ಸರಳ ರೀತಿಯ ಕೆಲಸ ಕಾರ್ಯಗಳನ್ನು ಸಹ ಸ್ವತಂತ್ರವಾಗಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಅನಿವಾರ್ಯವಾಗಿ ನೀವು ನಿಮ್ಮ ಸಹೋದ್ಯೋಗಿಗಳ ಅಥವಾ ಆತ್ಮೀಯರನ್ನು ಅವಲಂಬಿಸಲೇಬೇಕಾಗತ್ತೆ. ಆದರೆ ಮುಖ್ಯವಾಗಿ ಏನಪ್ಪ ಅಂದರೆ ನಿಮಗೆ ಪ್ರತಿಯೊಬ್ಬರಿಂದಲೂ ಸಾಕಷ್ಟು ಸಹಾಯ ಸಹಕಾರ ಸಿಗುತ್ತೆ. ಆದ ಆದ ಕಾರಣ ನಿಮ್ಮ ಕಾರ್ಯಯೋಜನೆಗಳು ಯಾವುದೂ ಅಪೂರ್ಣಗೊಳ್ಳಲ್ಲ, ಪ್ರತಿಯೊಂದು ಯಶಸ್ವಿಯಾಗಿ ಸಂಪೂರ್ಣಗೊಳ್ಳುತ್ತೆ. ಸಾಧ್ಯವಾದಷ್ಟು ನೀವು ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇವತ್ತು ನಡ್ಕೊಳ್ಳೇಬೇಕು. ಆಗ ಮಾತ್ರ ನಿಮಗೆ ಇವತ್ತು ಒಳ್ಳೆಯ ಪರಿಣಾಮ ಬ ಫಲಿತಾಂಶಗಳು ಬರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಬೇರೆಯವರಿಗೆ ಸಂಬಂಧಪಟ್ಟಂತಹ ಭೂ ವಿವಾದದಲ್ಲಿ ನೀವೇನಾದ್ರು ಮಧ್ಯಸ್ಥಿಕೆ ವಹಿಸಿದರೆ ನಿಮಗೆ ತೊಂದರೆ ಆಗುವಂತಹ ಸಾಧ್ಯತೆಗಳಿವೆ, ಎಚ್ಚರಿಕೆ ಇರಲಿ. ಅಂದರೆ ಬೇರೆ ಸಹಾಯ ಮಾಡಬೇಡಿ ಅಂತಲ್ಲ, ಸ್ವಲ್ಪ ನಿಮಗೆ ತೊಂದರೆ ಆಗದಿರೋ ರೀತಿ ಬೇರೆಯವರ ಬೇರೆಯವರಿಗೆ ಸಹಾಯ ಮಾಡಿ, ಅದು ಖಂಡಿತ ಒಳ್ಳೆಯದು. ಇನ್ನು ಅತಿಯಾದ ಒಂದು ಆತ್ಮವಿಶ್ವಾಸದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ, ಒಂದು ಚೂರು ವಿಶ್ರಾಂತಿಯನ್ನು ತಗೊಂಬಲ್ಲ. ಈ ಕಾರಣದಿಂದ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಇವತ್ತು ಏನಪ್ಪ ಒಂದು ವಿಚಿತ್ರ ಅಂದರೆ, ಒಂದು ಸಣ್ಣ ಮಟ್ಟದ ನೆಗಡಿ ಕೆಮ್ಮು ಬಂದರೂ ಕೂಡ ನೀವು ಹೆಚ್ಚಿನ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ. ಏನೋ ಆಗೋಗಿದೆ, ಏನೋ ಆಗೋಗ್ಬಿಡುತ್ತೆ ಅಂತ ಬರೀ ಒಂದು ನೆಗೆಟಿವ್ ಥಾಟ್ಸ್ ಇರುತ್ತೆ. ಉದ್ಯೋಗದಲ್ಲಿ ನಿಮಗೆ ನಿಮ್ಮ ಸಹವರ್ತಿಗಳ ಸಹಾಯ ಸಹಕಾರ ಖಂಡಿತವಾಗಲೂ ಸಿಗುತ್ತೆ. ಒಂದು ವೇಳೆ ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದರೆ ಅಥವಾ ಸ್ವಂತ ಉದ್ದಿಮೆ ಇದ್ದರೆ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಯಶಸ್ಸು ಸಿಗುತ್ತೆ, ಹಾಗೆ ಉತ್ತಮ ಲಾಭ ಸಹ ಸಿಗುತ್ತೆ, ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಅದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ಆ ದೊರೆವ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು, ಅದು ನಿಮ್ಮ ಜವಾಬ್ದಾರಿಯಾಗಿ ತಗೊಳ್ಳಿ. ಹಣಕಾಸಿನ ತೊಂದರೆ ಇಲ್ಲ, ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ.
ಮೀನರಾಶಿಯವರು ಮೀನರಾಶಿಯವರು ಏನಪ್ಪ ಅಂದರೆ ತಾವು ಸರಿಯಾದ ಹಾದಿಯಲ್ಲಿ ನಡೀತಾರೆ, ಸ್ವಚ್ಛವಾದಂತಹ ಮನಸ್ಸು, ಬೇರೆಯವರಿಗೆ ಕೆಟ್ಟದ್ದು ಕೋರಲ್ಲ, ಬೇರೆಯವರಿಗೆ ಕೆಟ್ಟದ್ದು ಮಾಡಲ್ಲ, ಈ ರೀತಿ ಇಂತಹ ಮನೋಭಾವನೆ. ಇಲ್ಲೇನಾಗುತ್ತೆ, ಇಲ್ಲಿ ಪ್ರತಿಯೊಬ್ಬರಿಂದನೂ ಇವರು ಇದೇ ರೀತಿಯ ವ್ಯಕ್ತಿತ್ವವನ್ನು ಎದುರು ನೋಡ್ತಾರೆ. ಆದರೆ ಕೆಲವರು ಅವರಿಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಏನು ಮಾಡ್ತಾರೆ, ಇವರಿಗೆ ಕಾಣೋ ರೀತಿ ತಪ್ಪುಗಳನ್ನು ಮಾಡ್ತಾರೆ. ಆ ತಪ್ಪುಗಳಿಂದ ಇವರ ಮನಸ್ಸಿಗೆ ಬೇಸರ ಉಂಟಾಗತ್ತೆ, ಅದನ್ನು ಸರಿಪಡಿಸೋಕೆ ಹೋಗ್ತಾರೆ. ಇದೇ ಒಂದು ದೊಡ್ಡ ವಿವಾದವಾಗಿ ಪರಿವರ್ತವಾಗುತ್ತೆ. ಈ ಕಾರಣದಿಂದ ಮುಖ್ಯವಾಗಿ ಕುಟುಂಬದಲ್ಲಿ ಶಾಂತಿ ನೆಮ್ಮದಿಗೆ ಭಂಗ ಬರುವ ಸಾಧ್ಯತೆಗಳಿವೆ. ಆದ್ದರಿಂದ ಸಾಧ್ಯವಾದಷ್ಟು ನೀವಾಯಿತು, ನಿಮ್ಮ ಕೆಲಸ ಆಯಿತು, ಆ ರೀತಿ ಇರಿ. ಯಾರಿಗೂ ಬುದ್ಧಿವಾದ ಹೇಳೋಕ್ಕೆ ಹೋಗಬೇಡಿ, ಯಾರೂ ಕೇಳಲ್ಲ. ತಾಳ್ಮೆಯಿಂದ ವರ್ತಿಸೋದು ತುಂಬ ಒಳ್ಳೆಯದು. ಅದನ್ನೇ ಉದ್ಯೋಗ ಕ್ಷೇತ್ರದಲ್ಲಿ ಅದನ್ನು ತಗೊಂಡಾಗ ಏನಪ್ಪ ಆಗುತ್ತೆ ಅಂದರೆ, ಯಾವುದೇ ಕ್ಲಿಷ್ಟಕರ ಸಮಸ್ಯೆ ಇದ್ದರೂ, ಯಾರಿಗೇ ಸಮಸ್ಯೆ ಇದ್ದರೂ ಏನು ಮಾಡ್ತೀರಿ, ನಿಮ್ಮ ಬುದ್ಧಿವಂತಿಕೆಯಿಂದ ಅದನ್ನು ದೂರ ಮಾಡ್ತೀರಿ. ನಿಮಗೆ ಸಂದರ್ಭಕ್ಕೆ ಸಹ ಅನುಗುಣವಾಗಿ ನಿಮ್ಮ ತೀರ್ಮಾನಗಳನ್ನು ಬದಲಿಸುವಂತಹ ಒಂದು ಬುದ್ಧಿ ಶಕ್ತಿ ಇರುತ್ತೆ. ಆದ್ದರಿಂದ ನೀವು ಎಲ್ಲರಿಗೂ ಒಳ್ಳೆಯದಾಗೇ ಇರ್ತೀರಿ, ಎಲ್ಲರನ್ನು ಒಳ್ಳೆಯ ರೀತಿಯಲ್ಲೇ ನೋಡ್ತೀರಿ. ಆದರೆ ಖರ್ಚು ವೆಚ್ಚದ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಬೇಕು. ನೀವು ಅಂದ್ಕೊಂಡಿರ್ತೀರಿ ಏನೂ ಖರ್ಚು ಮಾಡಲ್ಲ, ಖರ್ಚು ಮಾಡಬಾರ್ದು ಅಂತ. ಕೊನೆಯಲ್ಲಿ ದಿನ ಕಳೀತಾ ಬರುತ್ತೆ, ಬಿಡು ಇಲ್ಲಿವರೆಗೂ ಏನೂ ಖರ್ಚಾಗಿಲ್ಲ ಅಂದ್ಬಿಟ್ಟು ಸ್ವಲ್ಪ ಯಾವುದಕ್ಕೂ ಹಣವನ್ನು ವಿನಿಯೋಗಿಸ್ತೀರಿ. ಆಮೇಲೆ ನಿಮಗೆ ದೊಡ್ಡ ಪ್ರಮಾಣದ ಖರ್ಚು ವೆಚ್ಚಗಳು ಎದುರಾಗುತ್ತೆ. ಆದ್ದರಿಂದ ಕೊನೆಯವರೆಗೂ ಕಾದು ನೋಡಬೇಕು. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಅನಾವಶ್ಯಕ ಖರ್ಚು ವೆಚ್ಚಗಳು ಬರುತ್ತೆ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಮಾತ್ರ ಕೈ ಕಾಲುಗಳಲ್ಲಿ, ಅದರಲ್ಲೂ ಮೊಣಕಾಲು ಮೊಣಕೈಗಳಲ್ಲಿ ಅಧಿಕ ಪ್ರಮಾಣದ ನೋವು ಕಂಡುಬರುತ್ತೆ. ಎಚ್ಚರಿಕೆಯಿಂದ ಇರಿ.